ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಚೆನ್ನೈನ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲಿ ಇನ್ನಿಲ್ಲದ ಹಾದ ಸಂಭ್ರಮ, ಹರ್ಷೋದ್ಗಾರ, ಪುಳಕ, ಉಲ್ಲಾಸ, ಹೇಳಲಾಗದಂಥ ಅನುಭೂತಿ, ತಮ್ಮ ನಾಯಕ ವಾಪಸ್ ಬಂದಂಥ ಅಮೃತ ಗಳಿಗೆಯನ್ನು ಅನುಭವಿಸ್ತಾ ಇದ್ರು ಕಾರ್ಯಕರ್ತರು. ಲೋಕಸಭಾ ಚುನಾವಣೆ ಆದಮೇಲೆ ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿದ್ದರು ಅಣ್ಣಾಮಲೈ ಅವರು, ಕೆ ಅಣ್ಣಾಮಲೈ. ಏನಿರು ಸೋತದ್ದಕ್ಕೋಸ್ಕರ ನಿರಾಶೆಯಾಗಿ ಹೊರಟು ಹೋದ್ರ ಅಂತ ಭಾಳಷ್ಟು ಜನ ಅಂದ್ಕೊಂಡಿದ್ರು. ನಡೆದ ವಿದ್ಯಮಾನ ಬೇರೆ, ಅದನ್ನು ಮುಂದೆ ಹೇಳ್ತೀನಿ. ಯಾವಾಗ ಚೆನ್ನೈನಲ್ಲಿ ಈ ರೀತಿಯಾಗಿ ಜನಸಾಗರ ಸೇರಿರುತ್ತೋ ಮಾಧ್ಯಮದವರು ದಿಗ್ಮೂಢರಾಗ್ಬಿಡ್ತಾರೆ. ಏನು ಈ ವ್ಯಕ್ತಿಯ ಜನಪ್ರಿಯತೆ ಇನ್ನೂ ಹಾಗೆ ಉಳಿದಿದೆಯಲ್ಲ, ಚುನಾವಣೆಯಲ್ಲಿ ಸೋತರು, ಸೀಟುಗಳನ್ನೇ ಗಳಿಸಲಿಲ್ಲ, ಸ್ವತಃ ತಾವು ನಿಂತ ಕೊಯಮತ್ತೂರು ಕ್ಷೇತ್ರವನ್ನು ಉಳಿಸಿಕೊಳ್ಳಲಿಲ್ಲ, ಲಕ್ಷಾಂತರ ಓಟುಗಳು ವೋಟರ್ ಲಿಸ್ಟ್ನಲ್ಲೇ ಕಣ್ಮರೆಯಾಗಿದ್ದು, ಇಂಥ ದೊಡ್ಡ ಮೋಡಸ್ ಆಪರಂಡಿಯ ಮಧ್ಯೆ ಹೋರಾಟ ಮಾಡಿದರು. ಅದಾದಮೇಲೆ ಸೋತರೂ ಕೂಡ ಈತನ ಮುಖದ ಮೇಲೆ ಕಳೆ ಕಡಿಮೆ ಆಗಿಲ್ಲ, ಕಾರ್ಯಕರ್ತರಲ್ಲಿ ಉತ್ಸಾಹ ಕಡಿಮೆ ಆಗಿಲ್ಲ, ಅದೇ ಸಂಭ್ರಮ ಇದೆ, ಅದೇ ಹರ್ಷೋದ್ಗಾರ. ಅಲ್ಲಿಂದ ರೋಡ್ ಶೋ ಮೂಲಕ ಕೆ ಅಣ್ಣಾಮಲೈಯವರು ಚೆನ್ನೈನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯಕ್ಕೆ ಬರ್ತಾರೆ. ಅಲ್ಲಿ ಬಂದು ತಮ್ಮ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತುಗಳನ್ನು ಆಡ್ತಾರೆ, ಭಾಷಣವನ್ನು ಮಾಡ್ತಾರೆ. ತುಂಬ ಅರ್ಥಗರ್ಭಿತವಾದಂಥ ಎರಡು ವಿಷಯವನ್ನು ಹೇಳ್ತಾರೆ. ಮೊದಲನೇದಾಗಿ, ನಾನು ಹೋದಂಥ 3.5 ತಿಂಗಳ ಅವಧಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ಬಿಟ್ಟಿದ್ದಾವೆ ತಮಿಳುನಾಡಿನಲ್ಲಿ ಅಂತ. ಮೊದಲನೇದಾಗಿ, ಒಬ್ಬ ಫೇಲ್ಡ್ ಆ್ಯಕ್ಟ್ರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದಾನೆ. ಒಬ್ಬ ಸೂಪರ್ ಸ್ಟಾರು ಹೊಸ ಪಕ್ಷವನ್ನೇ ಪ್ರಾರಂಭ ಮಾಡಿದ್ದಾನೆ. ಫೇಲ್ಡ್ ಆಕ್ಟರ್ ಅಂತ ಯಾರು ಹೇಳಿದ್ದು ಅಂದರೆ ಉದಯನಿಧಿ ಸ್ಟಾಲಿನ್, ಯಾವ MK Stalin ಅವರ ಪುತ್ರ. ಈಗ ಕೇವಲ ಯುವಜನ ಖಾತೆಯ ಸಚಿವನ, ಕ್ರೀಡಾ ಸಚಿವನಾಗಿದ್ದಂಥ ಈತನಿಗೆ ಉತ್ತರಾಧಿಕಾರಿ ಪಟ್ಟವನ್ನು ಕೊಟ್ಟಿದ್ದಾರೆ MK Stalin. ಆತ ಈಗ ಉಪಮುಖ್ಯಮಂತ್ರಿಯಾಗಿದ್ದಾನೆ. Failed actor, born with silver spoon, ಹುಟ್ಟತಾನೆ ಬೆಳ್ಳಿಯ ಚಮಚ ಇಟ್ಕೊಂಡು ಹುಟ್ಟಿದಂಥ ಅವನು. ಸಿನಿಮಾ ರಂಗದಲ್ಲಿ ಸ್ಟಾರ್ ಆಗಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾನೆ. ಎಲ್ಲ ಸಿನಿಮಾಗಳು ಗೋತಾ ಹೊಡಿತವೆ. ಕೊನೆಗೆ ರಾಜಕಾರಣಕ್ಕೆ ಬರ್ತಾನೆ. ಎಲ್ಲಿಯೂ ಸಾಲದವರು ರಾಜಕಾರಣದಲ್ಲಿ ಸಾಲ್ತಾರೆ ಅಂತ ಯಾರಾದರೂ ನಿದರ್ಶನ ನೋಡಬೇಕು ಅಂದರೆ ನೀವು ಈ ಉದಯನಿಧಿ ಸ್ಟಾಲಿನ್ ಅನ್ನು ತೋರಿಸಬೇಕು. ಯಾವುದೇ ಅರ್ಹತೆ ಇರಲಾರ್ದಂಥ, ಯಾವುದೇ ಕೌಶಲ್ಯ ಇರಲಾರ್ದಂಥ, ಸಂಘಟನಾ ಚಾತುರ್ಯ ಇರಲಾರ್ದಂಥ, ಅಪ್ಪ ಅಜ್ಜನ ಆಸ್ತಿ ಪಿತ್ರಾರ್ಜಿತ ಪಕ್ಷ ಅನ್ನುವಂಥ ಕಾರಣಕ್ಕೋಸ್ಕರ ಈತ ಇವತ್ತು ಉಪಮುಖ್ಯಮಂತ್ರಿ. ಈತನ ಹೆಸರಿನಲ್ಲಿ ತಮಿಳುನಾಡಿನ ಸಂಸದರು ಮೊನ್ನೆ ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ನೋಡಿ, ನನಗೆ ಅಚ್ಚರಿ ಆಗ್ಬಿಡ್ತು, ಯಾವ ರೀತಿಯ ಗುಲಾಮಗಿರಿಯ ರಾಜಕಾರಣ ಇದೆ ತಮಿಳುನಾಡಿನಲ್ಲಿ ಅಂತ. ಇರಲಿ, ಪಕ್ಕಕ್ಕೆ ಅದ್ನಿಡಿ. ಈ ಅಣ್ಣಾಮಲೈಯವರು ಹೇಳಿರೋ ಮಾತಿನ ಬಗ್ಗೆ ಮಾತಾಡೋಣ.
ಇನ್ನೊಂದು ಸೂಪರ್ ಸ್ಟಾರ್ ಅವರು ಪಕ್ಷವನ್ನು ಪ್ರಾರಂಭ ಮಾಡಿದ್ದಾರೆ. ಏನು ಪಕ್ಷದ ಹೆಸರು? ತಮಿಳಿಗ ವೆಟ್ರಿ ಕಳಗಂ ಅಂತೇಳಿ. ಈ ತಮಿಳಿಗ ವೆಟ್ರಿ ಕಳಗಂ ಅನ್ನುವುದು ಈಗ ನೂತನವಾಗಿ ಪ್ರಾರಂಭ ಆದಂಥ ವಿಜಯ್ ಜೋಸೆಫ್ ಈತನ ಪಕ್ಷದ ಹೆಸರಿದು. ಈ ವಿಜಯ್ ಜೋಸೆಫ್ ರಾಜಕಾರಣಕ್ಕೆ ಬರ್ತೀನಿ ಅಂತ ಕಳೆದ ಅಕ್ಟೋಬರ್ನಲ್ಲಿ ಹೇಳಿದರು. ಮೊನ್ನೆ ಪಕ್ಷವನ್ನು ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡ್ತಾ, ನಾನು ಈ ನೆಲವನ್ನು ಯಾರು ವಿರೋಧಿಸ್ತಾರೋ ಅಂತ ಉತ್ತರ ಭಾರತೀಯರನ್ನು ನಾನು ವಿರೋಧಿಸ್ತೀನಿ ಅಂತ ಹೇಳ್ತಾರೆ. ನಾನು ತಮಿಳುನಾಡಿನ ಸಂಸ್ಕೃತಿಗಾಗಿ ಪಕ್ಷವನ್ನು ಮಾಡಿದ್ದೇನೆ ಅಂತ ಹೇಳ್ತಾರೆ. ನಾನು DMKಯನ್ನು ವಿರೋಧಿಸ್ತೇನೆ, ವಂಶ ಪಾರಂಪರ್ಯದ ರಾಜಕಾರಣವನ್ನು ವಿರೋಧಿಸ್ತೇನೆ ಅಂತ ಹೇಳ್ತಾರೆ. ಪತ್ರಕರ್ತರು ಇವರಿಗೆ, ಅಣ್ಣಾಮಲೈಯವರಿಗೆ ಅದಾದಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಹೊಸ ಪಕ್ಷ ಶುರು ಮಾಡಿಬಿಟ್ಟಿದ್ದಾರಲ್ಲ ವಿಜಯ್ ಜೋಸೆಫ್, ನಿಮಗೇನು ಎಫೆಕ್ಟ್ ಆಗಲ್ವಾ ಇದು ಅಂತ. ಖಂಡಿತವಾಗಿ ನನಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಭಾರತೀಯ ಜನತಾ ಪಾರ್ಟಿಯ ನಡೆಯೇ ಬೇರೆ, ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಯೇ ಬೇರೆ, ಉಳಿದ ಎಲ್ಲ ಪಕ್ಷಗಳ ವಿಚಾರಧಾರೆ ತಮಿಳುನಾಡಿನಲ್ಲಿ ಬೇರೆ. ದ್ರಾವಿಡ ಮುನ್ನೇತ್ರ ಕಳಗಂ, ಅಣ್ಣಾ ದ್ರಾವಿಡ ಕಳಗಂ, ಈ ಎಲ್ಲ ಪಕ್ಷಗಳು ದ್ರಾವಿಡ ಸಂಸ್ಕೃತಿಯನ್ನು ಬಿಂಬಿಸ್ತಾ ಹೋಗ್ತವೆ ಮತ್ತು ದ್ವೇಷದ ರಾಜಕಾರಣವನ್ನು ಮಾಡ್ತವೆ, ಜನರನ್ನು ಕೂಪು ಮಂಡೂಕರನ್ನಾಗಿ ಮಾಡ್ತಾರೆ, ರಾಷ್ಟ್ರವಾದದ ವಿರುದ್ಧವಾಗಿ ಆಲೋಚನೆ ಮಾಡ್ತವೆ. ನಮ್ಮದು ಸ್ಪಷ್ಟವಾಗಿ ತಮಿಳುನಾಡಿನ ಸಂಸ್ಕೃತಿಯನ್ನು, ಅಸ್ಮಿತೆಯನ್ನು ಒಪ್ಪಿಕೊಳ್ಳುವಂಥ, ಅದರ ಬಗ್ಗೆ ಮಮಕಾರ ಉಳ್ಳಂಥ ರಾಷ್ಟ್ರವಾದಿ ನಿಲುವಿನಲ್ಲಿ ನಾವು ಪಕ್ಷವನ್ನು, ಭಾರತೀಯ ಜನತಾ ಪಕ್ಷವನ್ನು ಬೆಳೆಸ್ತಾ ಇದ್ದೀವಿ. ಕಳೆದ ಚುನಾವಣೆಯಲ್ಲಿ ನೀವು ಸೋತ್ರಲ್ಲ, ಸೋಲು ಗೆಲುವಿನ ಬಗ್ಗೆ ನಾನು ಆಲೋಚನೆಯನ್ನೇ ಮಾಡಿಲ್ಲ. ನನಗೆ ತಮಿಳುನಾಡಿನಲ್ಲಿ ಮೋದಿಜಿಯವರು, ಮೋದಿಜಿ ಅಂತಾರೆ, ಮೋದಿ ಡ ಹೇಳೋದವರು, ಮೋದಿಜಿಯವರು ಪಕ್ಷ ಸಂಘಟನೆ ಮಾಡಲಿಕ್ಕೆ ಹೇಳಿದರು. ಸಂಘಟನೆಯನ್ನು ಮಾಡಿದ್ದೇನೆ. ಇಲ್ಲಿ ನೆರೆದಿರುವಂಥ ಜನರನ್ನು ನೋಡಿದ್ದೀರಲ್ಲ, ಅಷ್ಟು ಸಾಕು ನನಗೆ ಅಂತಾರೆ. ಜನಸಾಗರ ಸೇರಿರ್ತದೆ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಚುನಾವಣಾ ಫಲಿತಾಂಶ ಆಗತ್ತೆ. ಫಲಿತಾಂಶ ಆದ ತಕ್ಷಣ ಈತ ಬಸವಳಿದು ಹೋಗಿದ್ದಾರೆ ಅಂತ ಎಲ್ಲರೂ ಪರಿಭಾವಿಸ್ತಾರೆ. ವರ್ಷಗಟ್ಟಲೆ ಈತ ಎನ್ ಮಣ್ಣು ಎನ್ ಮಕ್ಕಳು ಅಂತೇಳಿ ದೊಡ್ಡ ಅಭಿಯಾನವನ್ನು ಮಾಡಿರ್ತಾರೆ. ಊರೂರಿಗೆ, ಹಳ್ಳಿ ಹಳ್ಳಿ, ಗಲ್ಲಿಗಲ್ಲಿಗೆಲ್ಲ ಓಡಾಡಿರ್ತಾರೆ. ಜನ ಎಷ್ಟು ಇವ್ರನ್ನ ಪ್ರೀತಿಸ್ತಾ ಇರ್ತಾರೆ ಅಂತಂದರೆ, ಪಾದರಕ್ಷೆಯನ್ನು ತಂದು ಒಬ್ಬ ಹೆಣ್ಮಗಳು ಈತನಿಗೆ ಕೊಟ್ಟಿರ್ತಾರೆ. ನಿನ್ನ ಕಾಲುಗಳಿಗೆ ನೋವಾಗತ್ತೆ ಪಾದಕ್ಕೆ, ನನ್ನ ಕೊಟ್ಟಂಥ ಚಪ್ಪಲಿ ಹಾಕು ಅಂತ. ಆ ರೀತಿ ಅಂತಃಕರಣವನ್ನು ಜನ ತೋರಿಸಿರ್ತಾರೆ. ಇದು ದೊಡ್ಡ ಮಟ್ಟಿನ ಸಂಚಲನೆ ಆಗತ್ತೆ ಅಂತ ಇಡೀ ತಮಿಳುನಾಡಿನಲ್ಲಿ ಎಲ್ಲರೂ ಪರಿಭಾವಿಸಿರ್ತಾರೆ. ಚುನಾವಣಾ ರಾಜಕೀಯ ಬೇರೆ, ಪಾಪ್ಯುಲಾರಿಟಿ ಬೇರೆ. ಬಹಳ ದೊಡ್ಡ ಮಟ್ಟದ ಜಯ ಲಭಿಸಿಬಿಡತ್ತೆ ಅಂತ ಯಾರೂ ಪರಿಭಾವಿಸಿರಲಿಲ್ಲ. ಯಾವ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷ ಶೂನ್ಯದಲ್ಲಿತ್ತೋ ಅಲ್ಲಿ ನಾವು ಇದ್ದೇವೆ ಅನ್ನುವಂಥ ಅಸ್ಮಿತೆಯನ್ನು ಮೂಡಿಸಿರುವಂಥ, ನಮ್ಮ ಪಕ್ಷವೂ ಇನ್ನೂ ಇಲ್ಲಿ ಇದೆ ಅನ್ನುವಂಥ ಒಂದು ಭಾವವನ್ನು ತಮಿಳುನಾಡಿನ ಜನರಲ್ಲಿ ತುಂಬಿದಂಥ ಮಹತ್ ಕಾರ್ಯವನ್ನು ಅವತ್ತು ಕೆ ಅಣ್ಣಾಮಲೈಯವರು ಮಾಡಿರೋದು. ಇವರು ಇದ್ದಕ್ಕಿದ್ದ ಹಾಗೆ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ಬಿಡ್ತಾರೆ. ಯುನೈಟೆಡ್ ಕಿಂಗ್ಡಮ್ಗೆ ಹೋಗಿ ಅಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಎಕ್ಸಲೆನ್ಸ್ ಇನ್ ಲೀಡರ್ಶಿಪ್ ಅನ್ನುವಂಥ ಪದವಿಯನ್ನು ಪಡೆದು ಫೆಲೋಶಿಪ್ಪನ್ನು ಮಾಡಿಕೊಂಡು ಮತ್ತೆ 3 ತಿಂಗಳಲ್ಲಿ ಅದನ್ನು ಪೂರೈಸಿ ವಾಪಸ್ ತಮಿಳುನಾಡಿಗೆ ಬರ್ತಾರೆ. ಇವರನ್ನು ರಾಷ್ಟ್ರ ರಾಜಕಾರಣಕ್ಕೆ ತೆಗೆದುಕೊಳ್ಳಲಾಗತ್ತೆ ಅಂತ ಎಲ್ಲ ಪರಿಭಾವಿಸಿರ್ತಾರೆ. ಆದರೆ ಇವರು ತಮ್ಮ ಮುಂದಿನ ಅಧ್ಯಯನಕ್ಕೆ ಹೋಗ್ತಾರೆ. ನೋಡಿ, ಇಲ್ಲಿ ಎರಡು ಧ್ರುವಗಳಿದ್ದಾವೆ. ಒಂದು ಧ್ರುವ ಹೇಗೆ ರಾಷ್ಟ್ರ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಇದ್ದಾರೋ, ಇನ್ನೊಂದು ಕಡೆ ಮೋದಿ ಇದ್ದಾರೋ ಹಾಗೆ ಒಬ್ಬ ಭೂಮಿಯಿಂದ ಎದ್ದು ಬಂದಂಥ ನಾಯಕ, ಕಷ್ಟ ನಷ್ಟ ಜನಸಾಮಾನ್ಯರ ಮಧ್ಯೆ ಓಡಾಡಿ ಸಂಘಟನೆ ಮಾಡಿ ಪೋಸ್ಟರ್ ಅಂಟಿಸಿ ಬೂತ್ ಬೂತಿಗೆ ಓಡಾಡಿ ಜನರಲ್ಲಿ ಅರಿವು ಮೂಡಿಸಿ ದೇಶದ ಬಗ್ಗೆ ಹೇಳ್ತಾ ಭಾಷಣ ಮಾಡ್ತಾ ಕುರ್ಚಿ ಹಾಕ್ತಾ ಮೈಕ್ ಹಿಡಿತಾ ಬಂದಂಥ ನರೇಂದ್ರ ಮೋದಿ. ಎದುರುಗಡೆ ಕೇವಲ ಗಾಂಧಿ ಅನ್ನುವಂಥ ನಕಲಿ ಗಾಂಧಿ ಹೆಸರಿಟ್ಕೊಂಡು ಅಜ್ಜ ಅಜ್ಜಿ ಮುತ್ತಜ್ಜ ಅಜ್ಜಿ ಅಮ್ಮ ಅಪ್ಪ ಅವರ ಆಶ್ರಯದಲ್ಲಿ ರಾಜಕಾರಣ ಮಾಡಿದಂಥ ರಾಹುಲ್ ಗಾಂಧಿ. ಇದು ರಾಷ್ಟ್ರ ರಾಜಕಾರಣ. ಇಲ್ಲಿ ಬಂದರೆ MK Stalin ಮಗ ಉದಯನಿಧಿ ಸ್ಟಾಲಿನ್ನು ಇವರ ಪಾರುಪತ್ಯ ಅವರಪ್ಪ ಕರುಣಾನಿಧಿಯಿಂದ. ಕರುಣಾನಿಧಿ ಇಲ್ಲದೆ ಹೋದರೆ ಇವರು ಯಾರೂ ರಾಜಕಾರಣದಲ್ಲಿ ಈ ಮಟ್ಟಿನ ಏಳಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾವುದೇ ಕಷ್ಟಪಡೋದಿಲ್ಲ, ಪಕ್ಷದ ಸಂಘಟನೆಯ ಪ್ರಶ್ನೆಯೇ ಬರೋದಿಲ್ಲ, ಹುಟ್ಟುತ್ತಾನೆ ಕಾರಲ್ಲಿ ಓಡಾಡ್ಕೊಂಡು ಹುಟ್ಟುವಂಥವ್ರು, ಜನಸಂಘಟನೆ ಬಗ್ಗೆ ಆಲೋಚನೆಯನ್ನೇ ಮಾಡೋದಿಲ್ಲ. ಅವರು ಪಾರುಪತ್ಯವನ್ನು ನಡೆಸ್ತಾರೆ. ಎಲ್ಲಿ ಪಕ್ಷವೇ ಅಸ್ತಿತ್ವದಲ್ಲಿರೋದಿಲ್ವೋ ಅಂಥಲ್ಲಿ ಕರ್ಮಯೋಗಿಯಾಗಿ ಕೆಲಸ ಮಾಡುವಂಥ ಅಣ್ಣಾಮಲೈ. ಅಣ್ಣಾಮಲೈ ಜೀವನದಲ್ಲಿ ಸಾರ್ಥಕ್ಯ ಯಾಕಿದೆ ಅಂದರೆ, ನಾನು ನಿಂತು ಪಕ್ಷವನ್ನು ಸಂಘಟನೆ ಮಾಡಿದೆ ಅನ್ನುವಂಥ ಸಾರ್ಥಕ್ಯ ಆತನ ಮನಸ್ಸಿನಲ್ಲಿ ಮೈದಳ್ತಿರ್ತದೆ. ಏನೂ ಇಲ್ಲದೆ ರಾತ್ರೋರಾತ್ರಿ ಅಪ್ಪ ಅಜ್ಜ ಇದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಉಪಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ಈ ದೇಶದ ಎಲ್ಲದರ ಬಗ್ಗೆ ಈತನಿಗೆ ತಾತ್ಸಾರ ಇರುತ್ತೆ. ಯಾಕಂದ್ರೆ ಎಲ್ಲವೂ ಸುಲಭವಾಗಿ ದಕ್ಕುವಂಥದ್ದು. ಈತ ಹಿಂದೂ ಧರ್ಮವನ್ನು ಬೈತಾನೆ, ನಾನು ಕ್ರೈಸ್ತ ಅಂತ ತನಗೆ ತಾನೇ ಹೇಳ್ಕೊತಾನೆ. ನನ್ನ ಪತ್ನಿ ಕೂಡ ಕ್ರೈಸ್ತಳು, ನಾನು ಕ್ರೈಸ್ತ, ಹಿಂದೂ ಧರ್ಮನ ನಾವು ಒಪ್ಪಲ್ಲ, ಏಕೆಂದರೆ ಅಲ್ಲಿ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಅಂತ ಇದೆ. ಹಾಗಾದ್ರೆ ಕ್ರಿಶ್ಚಿಯನ್ರಲ್ಲಿ ಇಲ್ವಾ? ಅಲ್ಲಿ ಉಪಜಾತಿಗಳಿಲ್ವಾ? ಅಲ್ಲಿ ಕ್ಯಾಥೋಲಿಕ್ಸು ಪ್ರೊಟೆಸ್ಟೆಂಟ್ಸು ಅಂತಿಲ್ವಾ? ಹೋಗ್ಲಿ, ಮುಸಲ್ಮಾನರಲ್ಲಿಲ್ವಾ 72 ಫಿರ್ಕಿಗಳು? ಹಿಂದೂ ಧರ್ಮ ಮಾತ್ರ ಇವ್ರು ಕಾಣಿಸ್ತದೆ. ಅದು ಡೆಂಗ್ಯೂ ಆಗತ್ತೆ, ಮಲೇರಿಯಾ ಆಗತ್ತೆ, ದೇಶಾದ್ಯಂತ ಈತನ ಮೇಲೆ ಕೇಸ್ ಹಾಕಲಾಗತ್ತೆ. ಆಗಲಾದರೂ ಈತ ತಿದ್ಕೋಬಹುದಿತ್ತು. ಆದರೂ ಹೇಳ್ತಾನೆ, ನನ್ನ ಮೇಲೆ ಇನ್ನೂ 100 ಕೇಸ್ ಹಾಕ್ರಿ, ಆದ್ರೆ ನಾನು ಈಗಲೂ ಹಿಂದೂ ಧರ್ಮವನ್ನು ಮೂಲೋತ್ಪಾಟನೆ ಮಾಡ್ತೀನಿ ಅಂತಲೇ ಹೇಳ್ತಾನೆ ಈತ. ಆತನ ವಿರುದ್ಧ ಈಗ ಮತ್ತೆ ಜಂಗಿ ಕುಸ್ತಿ ಶುರುವಾಗತ್ತೆ ತಮಿಳುನಾಡಿನಲ್ಲಿ 2026ರ ಮೇನಲ್ಲಿ ಚುನಾವಣೆಯಲ್ಲಿ. ಈಗಲೇ ತಯಾರಿ ಮಾಡ್ಕೋತಾ ಇದ್ದಾರೆ ಎಲ್ಲರೂ. 3 ತಿಂಗಳು ನಿಮ್ಮ ನೆಮ್ಮದಿಯಿಂದ ನಿಶ್ಚಿಂತೆ ಇದ್ರು MK Stalin, Udhayanidhi Stalin. Annamalai ಅವರ ಹಾವಳಿ ಇರಲಿಲ್ಲ.
ಯಾವಾಗ ಅಣ್ಣಾಮಲೈ ಬಂದರು ಅಂದ ಕೂಡಲೇ ಕದಲಿಕ್ಕೆ ಶುರುವಾಯಿತು, ಪತ್ರಗುಟ್ಲಿಕ್ಕೆ ಶುರುವಾದರು. ಏಕೆಂದರೆ ಮತ್ತೆ ಈ ಮನುಷ್ಯ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಈತ ಮತ್ತೆ ಸಂಘಟನೆಯನ್ನು ಮಾಡೇ ಮಾಡ್ತಾನೆ. ಈತನ ಬಗ್ಗೆ ಭಯ ಇಲ್ಲ, ವಿಜಯ್ ಬಗ್ಗೆ ಅವರಿಗೆ ಭಯ ಇಲ್ಲ. ವಿಜಯ್ ಬಿ ಟೀಮ್ ಅಂತ ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ, ಆತನನ್ನು ಹೇಗೆ ಮಣಿಸಬೇಕು ಅಂತ ಗೊತ್ತಿದೆ. AIADMK ಲೆಕ್ಕಕ್ಕೆ ಹಿಡಿದಿಲ್ಲ ಅವರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿಯೂ ಅವರು ಯಾವುದೇ ರೀತಿಯಾದಂಥ ಫಲಿತಾಂಶವನ್ನು ಕೊಡಲಿಲ್ಲ, ಈಗೂ ಏನೂ ಸಾಧ್ಯ ಆಗೋದಿಲ್ಲ. ಆದರೆ ಅಣ್ಣಾಮಲೈ ಇದ್ದಾರಲ್ಲ, ಅಣ್ಣಾಮಲೈ ಏನಿಲ್ಲ ಅಂದರೂ ನಮ್ಮ ಓಟುಗಳನ್ನು ಕಸಿಯಬಲ್ಲಂಥ ಶಕ್ತಿಯನ್ನು ಹೊಂದಿದ್ದಾರೆ. ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾರೆ. ಅಲ್ಲಿರೋದು ಎರಡೇ ಎರಡು ರಾಜಕಾರಣದಲ್ಲಿ. ಒಂದು, ಉತ್ತರ ಭಾರತವನ್ನು ನಿರಂತರವಾಗಿ ಹಿಂದಿ ಹಿಂದಿ ಅಂತ ತೆಗಳ್ತಾ ಇರೋದು. ಎರಡನೇದ್ದು ಆಮಿಷಗಳನ್ನು ಒಡ್ಡೋದು. ಎರಡನ್ನ ಇಟ್ಕೊಂಡು ರಾಜಕೀಯ ಮಾಡೋದು. ನೋಡಿ, ಇಲ್ಲಿವರೆಗೂ ಭಾರತ ದೇಶದಲ್ಲಿ 8ನೇ ಶತಮಾನದ ಶಂಕರಾಚಾರ್ಯರು ಆ ಕಾಲಕ್ಕೆ ಅಖಂಡ ಭಾರತದ ಪರಿಕಲ್ಪನೆ ಮಾಡಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ಕಡೆ ಪೀಠವನ್ನು ಸ್ಥಾಪಿಸ್ತಾರೆ. 8ನೇ ಶತಮಾನ ರೀ. ಭಾರತದ ನಕಾಶೆ ಗೆರೆಗಳೇ ಇರಲಿಲ್ಲ ಅವಾಗ, ಎಲ್ಲಿವರೆಗೂ ನಮ್ಮ ವ್ಯಾಪ್ತಿ ಅಂತ ಅಖಂಡ ಭರತ ಭೂಮಿಯ ಕಾನ್ಸೆಪ್ಟ್ ಇದ್ದಂಥ ಕಾಲ. ಆವಾಗಲೇ ಗುರಿ ಮಾಡ್ತಾರೆ. ಇದು ಉತ್ತರದಲ್ಲಿ ಇಲ್ಲಿ ಕೇದಾರ್ನಾಥು, ಇಲ್ಲಿ ಬಂದರೆ ಸೌತ್ನಲ್ಲಿ ಕನ್ಯಾಕುಮಾರಿ, ನಾಲ್ಕು ಕಡೆ ನಾಲ್ಕು ದಿಕ್ಕುಗಳನ್ನು ನೋಡಿಕೊಂಡು ತಮ್ಮ ಪೀಠ ಸ್ಥಾಪನೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಅದಕ್ಕೆ ಋತ್ವಿಕರನ್ನು ನೇಮಕಾತಿ ಮಾಡುವಾಗ ಪೌರೋಹಿತ್ಯಕ್ಕೆ ಉತ್ತರದವರಿಗೆ ದಕ್ಷಿಣದವ್ರನ್ನ ಕಳಿಸ್ತಾರೆ, ದಕ್ಷಿಣಕ್ಕೆ ಉತ್ತರದವ್ರನ್ನ ಕಳಿಸ್ತಾರೆ. ತನ್ಮೂಲಕ ಕಲ್ಚರಲ್ ಎಕ್ಸ್ಚೇಂಜ್ ಆಗಲಿ, ಇದು ಒಂದು ದೇಶ ಎನ್ನುವಂಥ ಕಲ್ಪನೆಯನ್ನು ಅವತ್ತು ಆದಿಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಮಾಡ್ತಾರೆ. ಆದರೆ ನಮ್ಮ ರಾಹುಲ್ ಗಾಂಧಿ ಈತ ಮೊಹಬ್ಬತ್ ಕಿ ದುಕಾನ್ ನಡೆಸ್ತೀನಿ ಅಂತೇಳಿ ಹೋದಲ್ಲೆಲ್ಲ ಬೈಕೊಂಡು ಓಡಾಡ್ತಾರೆ. ದಕ್ಷಿಣದಲ್ಲಿ ಹಂಗಿದೆ, ಉತ್ತರದಲ್ಲಿ ಹಿಂಗಿದೆ, ಇವರು ಗುಜರಾತಿಗಳು, ಇಲ್ಲಿ ಬಂದರೆ ನಿಮ್ಮ ಕೇರಳದಲ್ಲಿ ನಿಮ್ಮ ದೋಸೆ ತಿನ್ನಕ್ಕೆ ಬಿಡಲ್ಲ, ನೀವು ಲುಂಗಿ ಉಟ್ಕೋಬೇಕು ಅಂದ್ರೆ ಅವ್ರ ಪರ್ಮಿಷನ್ ತೊಗೋಬೇಕು. ಯಾವತ್ತಾದರೂ ಹಾಗೆ ಹೇಳಲಿಕ್ಕೆ ಸಾಧ್ಯ ಇದೆಯೇನ್ರಿ? ನೀವು ಇಡ್ಲಿ ದೋಸೆ ತಿನ್ನಬೇಡಿ ಅಂತ ಅಲ್ಲಿ ಬಂದು ಅಮಿತ್ ಶಾ ಅವ್ರು ಬಂದು ಇಲ್ಲಿ ಬಂದು ಕೇರಳದಲ್ಲಿ, ತಮಿಳ್ನಾಡಿನಲ್ಲಿ, ಕರ್ನಾಟಕದಲ್ಲಿ ಬಂದು ಹೇಳೋಕ್ಕಾಗತ್ತಾ? ಈತ ಆ ರೀತಿಯಾದಂಥ ಸೈಡಿನ ಮನೋಭಾವ, ವೈಷಮ್ಯವನ್ನು ಬಿತ್ತುವ ಕೆಲಸವನ್ನು ಮಾಡ್ತಾರೆ. ಅವ್ರ ಮೇಲೆ ಯಾರೂ ಕೇಸ್ ಹಾಕಲ್ಲ. ಅದು ನಂಗೆ ಅಚ್ಚರಿ ಮೂಡಿಸುವಂಥದ್ದು. ಹಿಂದಿಗಳು ಬಂದು ತಾನೇ ಹಿಂದಿವಾಲ, ಇವರು ಇಡೀ ಖಾನ್ದಾನು ಉತ್ತರ ಪ್ರದೇಶದ ಮೂಲಕ ಇಲ್ಲಿ ಬಂದಿದ್ದು, ಅಲಹಾಬಾದ್ನಿಂದ, ಶ್ರೀನಗರದಿಂದ ಜವಾಹರ್ಲಾಲ್ ನೆಹರು ಹೀಗೆ ಬಂದಿರುವಂಥವ್ರು. ಅವರು ವಯನಾಡಿಗೆ ಬಂದು ವಯನಾಡಿನವರು ಬುದ್ಧಿಜೀವಿಗಳು, ದಕ್ಷಿಣ ಭಾರತೀಯರು, ಅಲ್ಲಿ ಉತ್ತರದವ್ರಿಗೆ ಬುದ್ಧಿ ಇಲ್ಲ ಅಂತ ಅಲ್ಲಿ ಹೇಳ್ತಾರೆ. ಇಲ್ಲಿ ಕೇರಳಕ್ಕೆ ಬರ್ತಾರೆ, ಕೇರಳ ಬಂದು ನೀವು ಉಪ್ಪಿಟ್ಟು, ಇಡ್ಲಿ, ದೋಸೆ ತಿನ್ಬೇಕು ಅಂತಂದ್ರೆ ನೀವು ಅಮಿತ್ ಶಾ, ನರೇಂದ್ರ ಮೋದಿ ಅವ್ರ ಕಡೆ ಪರ್ಮಿಷನ್ ತಗೋಬೇಕು ಅಂತ ಸುಳ್ಳು ಹೇಳ್ತಾರೆ. ಆ ರೀತಿಯಾದ ವೈಷಮ್ಯದ ರಾಜಕಾರಣವನ್ನು ಅವ್ರು ಬಿತ್ತುತ್ತಾರೆ. ಇಲ್ಲಿ ದಕ್ಷಿಣದಲ್ಲಿ ತಮಿಳುನಾಡಿನಲ್ಲಿ MK Stalin ಥರದವರು ಹಿಂದೂ ಧರ್ಮದ ವಿರುದ್ಧ ಅಸ್ಪೃಶ್ಯತೆ ಅಂತ ಹೇಳ್ತಾರೆ. ಜೊತೆಗೆ ಹಿಂದಿಯನ್ನು ನಾವು ದ್ವೇಷಿಸ್ತೇವೆ, ಹಿಂದೂಗಳು ಬಂದು ಹಿಂದಿ ವಾಲಗಳು ಬಂದು ನಮ್ಮ ದೇಶವನ್ನು ಆಳೋದು ಬೇಕಾಗಿಲ್ಲ ಅಂತಾರೆ. ಹೆಂಗ್ರಿ ಸಾಧ್ಯ ಇದು?
ನಮ್ಮದು ಇಡೀ ದೇಶ ಸ್ವಾತಂತ್ರ್ಯ ಬಂದ ದಿವಸದಿಂದ ಹಿಡಿದು ಇಲ್ಲಿಯವರೆಗೂ ನಾವು ಅಖಂಡ ಭಾರತದ ಪರಿಕಲ್ಪನೆ ಮತ್ತು ಸಾರ್ವಭೌಮತೆಯನ್ನು ಒಪ್ಕೊಂಡವರು ಸಂವಿಧಾನದ ಮೂಲಕ. ಇವರು ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿ ಬಂದಂಥ ಜನಪ್ರತಿನಿಧಿಗಳು, ಇವರು ಅವ್ರು ಬೇಡ ಅಂತ ಹೇಳ್ತಾರೆ. ಕರ್ನಾಟಕದ ಚುನಾವಣೆಯನ್ನು ತೆಗೆದುಕೊಳ್ಳಿ, ಇದ್ದಕ್ಕಿದ್ದ ಹಾಗೆ ಎಲ್ಲಿಂದನೋ ರಾತ್ರೋರಾತ್ರಿ ಗುಜರಾತಿನ ಅಮೂಲ್ ಬಗ್ಗೆ ವಿಷಯ ಬಂದ್ಬಿಡುತ್ತೆ. ಇಲ್ಲಿ ಕನ್ನಡಿಗರ ವಿರುದ್ಧ ಇಲ್ಲಿ ಅಮೂಲ್ ಬರ್ತಾ ಇದೆ ಅಂತ. ಈಗ ಕರ್ನಾಟಕದ ನಂದಿನಿ ಕಾಶ್ಮೀರಕ್ಕೆ ಹೋದರೆ, ತಿರುಪತಿಗೆ ಹೋದರೆ ಇವ್ರಿಗೇನು ಆಶ್ಚರ್ಯ ಇಲ್ಲ, ಹೋಗ್ಲಿ ಅಂತಾರೆ. ಆದರೆ ಅಲ್ಲಿಂದ ಅಮೂಲ್ ಇಲ್ಲಿಗೆ ಬರಬಾರ್ದು. ಹೆಂಗಿದೆ ನೋಡ್ರಿ. ಅಮಿತ್ ಶಾ ಅವರು ನಮ್ಮ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ, ಹಿಂದಿಯನ್ನು ಹೇರ್ತಾ ಇದ್ದಾರೆ. ಎಂಥ ನಾನ್ಸೆನ್ಸ್ ಮಾತುಗಳು. ಇದರ ವಿರುದ್ಧ ಧ್ವನಿಯನ್ನೆತ್ತುವ ಕೆಲಸವನ್ನು ಈಗ ಅಣ್ಣಾಮಲೈ ಮಾಡ್ತಾರೆ. ಅಣ್ಣಾಮಲೈ ಹಾಗಂತ ತಮಿಳುನಾಡಿನ ಸಂಸ್ಕೃತಿಯನ್ನು ಬಿಟ್ಟು ಕೊಡೋದಿಲ್ಲ. ಎನ್ನ ಮಣ್ಣು ಎನ್ನ ಮಕ್ಕಳು, ನನ್ನ ನಾಡು, ನನ್ನ ನೆಲ ಮತ್ತು ನನ್ನ ಮಕ್ಕಳು ಅಂತ, ನನ್ನ ಸೋದರರು ಅಂತ. ತಮಿಳುನಾಡಿನ ಸಂಸ್ಕೃತಿಗೆ ಒತ್ತು ಕೊಟ್ಟು ರಾಷ್ಟ್ರವಾದವನ್ನು ಬಿಂಬಿಸುವ ಕೆಲಸವನ್ನು ಮಾಡುವಂಥ ಅಣ್ಣಾಮಲೈ ಈಗ ಮತ್ತೆ ತಮಿಳುನಾಡಿನಲ್ಲಿ ಸಂಚಲನೆಯನ್ನುಂಟು ಮಾಡ್ತಾ ಇದ್ದಾರೆ. ಈ ಭಾಷಣ ಮಾಡೋ, ನಾನು ಈ ವಿಡಿಯೋ ಮಾಡುವ ಸಂದರ್ಭದಲ್ಲಿ ಅವರ ನಾಲ್ಕನೆಯ ರ್ಯಾಲಿ ನಡೀತಾ ಇದೆ ತಮಿಳುನಾಡಿನಲ್ಲಿ. ಆತ ಸುಮ್ಮನೆ ಕೊಡೋ ಮನುಷ್ಯ ಅಲ್ಲ, ಕರ್ಮಯೋಗದಲ್ಲಿ ನಂಬಿಕೆ ಇಟ್ಟಿರುವಂಥ ಮನುಷ್ಯ, ನಿರಂತರವಾಗಿ ಕೆಲಸ ಮಾಡೋದು. ನೋಡಿ, ಇಡೀ ಜೀವನದಲ್ಲಿ ಆತ ಹೋರಾಟ ಮಾಡೋದು. ಹಳ್ಳಿಯಿಂದ ಬಂದ ಯುವಕ ಎಂಜಿನಿಯರಿಂಗ್ ಮಾಡ್ತಾರೆ, ಅದಾದಮೇಲೆ IIT ಮಾಡ್ತಾರೆ, IIT ಆದಮೇಲೆ IPS pass ಮಾಡ್ತಾರೆ. IPS pass ಮಾಡಿದ ಮೇಲೆ IPS officer ಆದವರು ರಾಜೀನಾಮೆ ಕೊಡ್ತಾರೆ. ಕೊಟ್ಟು ಒಂದು ಫೌಂಡೇಶನ್ ಮಾಡಿ ಟ್ರಸ್ಟ್ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸಾಮಾಜಿಕ ಕೆಲಸ. ಅದಾದಮೇಲೆ ರಾಜಕಾರಣಕ್ಕೆ ಬರ್ತಾರೆ. ರಾಜಕಾರಣಕ್ಕೆ ಬಂದಾದ್ಮೇಲೆ ಮತ್ತೆ ಅಧ್ಯಯನಕ್ಕೆ ಯುನೈಟೆಡ್ ಕಿಂಗ್ಡಮ್ ಹೋಗ್ತಾರೆ. ಅಂದರೆ ಒಬ್ಬ ಮನುಷ್ಯನ ನಿರಂತರ ಕ್ರಿಯಾಶೀಲತೆ ಹೇಗಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ದಕ್ಷಿಣ ಭಾರತದಲ್ಲಿ ಈ ರೀತಿಯಾದಂಥ ನಾಯಕರಿರೋದ್ರಿಂದ ಹಿಂದುತ್ವ ಇವತ್ತಿಲ್ಲ ನಾಳೆ ನಳನಳಿಸಬಹುದು ಅನ್ನುವಂಥ ಆಶಯವನ್ನು ನಾವು ನೀವು ಹೊಂದ್ಬೋದು. ಅಣ್ಣಾಮಲೈ ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ತಮ್ಮ ಪರವಾಗಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.